ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ VSSDB Kannada ವ್ಲಾಗ್ಸ್ಗೆ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ಮೊನ್ನೆಯಿಂದನೂ ಫುಲ್ ಸುಸ್ವಾಗತನೇ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಇನ್ನೂ 2-3 ಭಾಗಗಳಲ್ಲಿ ನಿಮಗೆ ಡೆಲ್ಲಿ jammu, jammu ಡೆಲ್ಲಿದೇ ವಿಡಿಯೋ ಇರುತ್ತೆ. ಸೊ ದಯವಿಟ್ಟು ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳುತ್ತಾ, ನಾನು ಕಳೆದ ವಿಡಿಯೋದಲ್ಲೇ ಹೇಳಿದ್ದೆ ನಾವು ಡೆಲ್ಲಿ ರೈಲ್ವೆ ಸ್ಟೇಷನ್ ತಲುಪಿದ್ವಿ ಅಂತ. ಸೊ ಅಲ್ಲಿ ವೇಟಿಂಗ್ ರೂಮಲ್ಲಿ luggage ನೆಲ್ಲ ಇಟ್ಟು ನಾವು ಬೆಳಗ್ಗಿನ ಬ್ರೇಕ್ಫಾಸ್ಟ್ ಬೆಂಗಳೂರಲ್ಲಿ ತಿಂದಿದ್ದಲ್ವಾ, ಸೊ ಎಲ್ಲರಿಗೂ ತುಂಬ ಹೊಟ್ಟೆ ಹಸಿತಾ ಇತ್ತು. ಊಟನ ಹುಡ್ಕೊಂಡು ಬಂದ್ವಿ. ನಾವು ಡೆಲ್ಲಿ ರೀಚ್ ಆಗೋಷ್ಟರೊಳಗೆ ಒಂದು 5 ಗಂಟೆ ಹತ್ರ ಹತ್ರ ಆಗಿತ್ತು. ಸೊ ರೈಲ್ವೆ ಸ್ಟೇಷನಿಂದ ನಿಯರ್ ಡೆಲ್ಲಿಲಿ ಸ್ವಲ್ಪ ನಮಗೆ ಹೊಸ ಊರು, ಹೊಸ ಪರಿಚಯಗಳಲ್ವ, ಸೊ ಸ್ವಲ್ಪ ಕಷ್ಟ ಆಗ್ತಿತ್ತು ಊಟನ ಹುಡ್ಕ್ಲಿಕ್ಕೆ. ಹಾಗೂ ಹೀಗೂ ಒಂದು ಹೋಟೆಲಲ್ಲಿ ಸಿಕ್ತು. ಆ ಟೈಮಲ್ಲಿ ನಮಗೆ ಸಿಕ್ಕಿದ್ದು ಆಲೂ ಪರೋಟ, ಆಲೂ ಪರೋಟ ಕಾಂಬಿನೇಷನ್ ಉಪ್ಪಿನಕಾಯಿ. ಸೊ ಡೆಲ್ಲಿದು ಸ್ಪೆಷಲ್ ಟೇಸ್ಟ್ ಮಾಡೋಣ ಅಂತ ಹೇಳಿ ಟೇಸ್ಟ್ ಮಾಡಿದ್ವಿ. ಓಕೆ ಓಕೆ ನಮಗೆ food, ಯಾಕೆಂದರೆ ನಮ್ಮ ಆಹಾರ ಪದ್ಧತಿನೇ ಬೇರೆ, ಅವ್ರ ಆಹಾರ ಪದ್ಧತಿನೇ ಬೇರೆ. ಅದೇ ಆಲೂ ಪರೋಟನ ನಮ್ಮ ಕರ್ನಾಟಕದಲ್ಲಿ ತಿಂದರೆ ಅದೇ ಒಂದು ಡಿಫ್ರೆಂಟ್ ಟೇಸ್ಟು, ಅಲ್ಲಿ ತಿಂದರೆ ಅದೇ ಒಂಥರ ಡಿಫ್ರೆಂಟ್ ಟೇಸ್ಟ್ ಅನಿಸ್ತಿತ್ತು ನಮಗೆ. ಡೆಲ್ಲಿಯಿಂದ ಜಮ್ಮುಗೆ ಹೋದಾಗಲೂ, ಜಮ್ಮುವಿಂದ ವಾಪಸ್ ನಮ್ಮ ಬೆಂಗಳೂರಿಗೆ ಬರೋ ತನಕನೂ ಆಗಿದ್ದು ಸ್ವಲ್ಪ ಆಹಾರದ ಸಮಸ್ಯೆನೇ. ಸೊ ಇನ್ನು ಮುಂದೆ 2-3 ಪಾರ್ಟ್ ಇದೆ, ಹೇಳ್ತೀನಿ ಅದರ ಅನುಭವಗಳನ್ನ. ಅಲ್ಲಿ ಎಲ್ಲ ಪರೋಟ ಎಲ್ಲ ತಿನ್ಕೊಂಡು ಹಂಗೆ ಲೋಕಲ್ ಸ್ವಲ್ಪ ಹಂಗೆ ಒಂದು ವಿಸಿಟ್ ಕೊಟ್ಕೊಂಡು ಬಂದ್ವಿ. ನಮಗೆ train 7:45ಗೆ ಇದ್ದುದರಿಂದ ಹಂಗೆ ಸ್ವಲ್ಪ ಅಲ್ಲೇ ನೋಡ್ತಾ ಇದ್ವಿ. ಅಲ್ಲಿ ಒಂದು ಸಣ್ಣ ದೇವಸ್ಥಾನ ಇತ್ತು, ದೇವರ ಆಶೀರ್ವಾದ ತಗೊಂಡು ಮತ್ತೆ ರೈಲ್ವೆ ಸ್ಟೇಷನ್ ಹತ್ರ ಬಂದ್ವಿ. ನಾನು ಆವಾಗಲೇ ಹೇಳ್ದಂಗೆ ಎಲ್ಲ ಹೊಸ ಹೊಸ ಅನುಭವಗಳು ನಮಗೆ, ಫ್ಲೈಟಿಂದ ಹಿಡ್ದು ಟ್ರೈನಿಂದ ಹಿಡ್ದು ಎಲ್ಲನೂ ಕೂಡ ನಮಗೆ ಫಸ್ಟ್ ಎಕ್ಸ್ಪೀರಿಯನ್ಸೇ. ಏನಂದರೆ ಹೊಸದ್ರಲ್ಲಿ ನೋಡ್ಬೇಕಾದ್ರೆ ನಮಗೆಲ್ಲ <laughs> ತುಂಬ ಖುಷಿ ಆಗೋದು, ಓ ಈ ಥರನೂ ಇರುತ್ತಾ, ಹಿಂಗೂ ಇರುತ್ತಾ ಅಂತ ಎಕ್ಸ್ಪೀರಿಯನ್ಸ್ ಮಾಡ್ತಾಯಿದ್ವಿ. ನಮಗಿಂತ ಮಕ್ಕಳಿಗಂತೂ ಹಬ್ಬ ಹೇಳೋದೇ ಬೇಡ. ನಮಗೆ ಅಲ್ಲಿಗೆ ಹೋಗಿ ಪ್ರೋಗ್ರಾಮ್ಗೆ ತಲುಪಬೇಕು ಅನ್ನೋ ಜವಾಬ್ದಾರಿ, ಪ್ಲಸ್ ಮಕ್ಕಳನ್ನ ಸೇಫಾಗಿ ನೋಡ್ಕೋಬೇಕು ಅನ್ನೋ ಜವಾಬ್ದಾರಿ ತುಂಬಾ ಇತ್ತು. ನಾವು ಖುಷಿ ಪಡೋದ್ರ ಜೊತೆಗೆ ನಮ್ಮ ಖುಷೀಲಿ ನಾವು ಮೈ ಮರೀದನೆ ಮಕ್ಕಳನ್ನು ಕೂಡ ಅಷ್ಟೇ ಸೇಫಾಗಿ ನೋಡ್ಕೊಳ್ಳೋ ಒಂದು ಟೆನ್ಷನ್ ತಲೆಯಲ್ಲಿತ್ತು ಫ್ರೆಂಡ್ಸ್.
ಹಾಗೆ ರೌಂಡ್ ಹಾಕಬೇಕಾದ್ರೆ ಇವರು ಡೆಲ್ಲಿ ಸ್ಪೆಷಲ್ ಐಟಮ್ ಅಂತ ಏನೋ ಮಾಡ್ತಾಯಿದ್ರು. ಸೊ ಅದನ್ನು ಅವ್ರು ಕುಕ್ ಮಾಡಬೇಕಾದ್ರೆ ನನಗೆ ಆ ಬೆಂಕಿ ಬಂದಿರೋದು ನೋಡಿನೇ ಭಯ ಆಗೋಯ್ತು. ಹಾಗೆ ಒಂದು ವೀಡಿಯೋ ಮಾಡಿಕೊಂಡೆ. ಅವ್ರು ಅದ್ರ ಸ್ಪೆಷಲ್ ಐಟಮ್ ಏನೋ ಹೆಸ್ರು ಹೇಳಿದರು, ಮರ್ತೋಯ್ತು. ಬಟ್ ಈ ಥರ ಎಲ್ಲ ಕರಿ ಟೈಪೆಲ್ಲ ಮಾಡಿಟ್ಕೊಂಡು ಅದಕ್ಕೆ ಬೀನ್ಸು, ಇನ್ನೊಂದು ಎಂತಪ್ಪ ಅದು, ಎಂತಲೋ ಹಾಕಿ ಮಾಡ್ತಾಯಿದ್ರು ಫ್ರೆಂಡ್ಸ್. ಆದರೆ ಕುಕ್ ಮಾತ್ರ ಚೆನ್ನಾಗಿ ಮಾಡ್ತಾಯಿದ್ರು, ಆದರೆ ಸರೌಂಡಿಂಗ್ ಮಾತ್ರ ನಿಜವಾಗ್ಲೂ ನೀಟ್ನೆಸ್ ಮಾತ್ರ ಮೇಂಟೈನ್ ಮಾಡಿರಲಿಲ್ಲ ಅವರು. ಆದರೆ ನಾವಂತೂ ತಗೊಳ್ಳಿಲ್ಲ. ಬಟ್ ಅವರು ಅಡುಗೆ ಮಾಡೋ ಶೈಲಿನ ನೋಡ್ತಾ ಇದ್ವಿ, ಎಷ್ಟೊಂದು ಫಾಸ್ಟಾಗಿ ಚಕ ಚಕ ಅಂತ ಮಾಡ್ತಾಯಿದ್ರು ಅಂದರೆ ಅದ್ರ ಜೊತೆಗೆ ಸ್ವಲ್ಪ ನೀಟ್ನೆಸ್ ಕೂಡ ಮೇಂಟೈನ್ ಮಾಡಿಬಿಟ್ರು ಇನ್ನೂ ತುಂಬ ಚೆನ್ನಾಗಿರುತ್ತೆ ಅನಿಸ್ತಾಯಿತ್ತು. ಯಾಕೆಂದರೆ ಆ ಒಂದು ಐಟಮ್ನ ನೋಡಿದಾಗ ತಿನ್ನಬೇಕು ಅಂತ ಅನಿಸ್ಬೇಕು ಅಂದರೆ ಸುತ್ತಮುತ್ತ ನೀಟಾಗಿದ್ದರೆ ಮಾತ್ರ ತಿನ್ನಬೇಕು ಅಂತಲೂ ಅನ್ಸೋದಲ್ವ. ಸೊ ಅಲ್ಲಿಂದೆಲ್ಲ ಮುಗಿಸ್ಕೊಂಡು ಪುನಃ ನಾವು ರೈಲ್ವೆ ಸ್ಟೇಷನ್ಗೆ ಬಂದ್ವಿ. ಮಕ್ಕಳೆಲ್ಲ ನೆಗಾಡ್ತಾ ಇದ್ದಾರೆ, ಆಂಟಿ ವ್ಲಾಗ್ ಆಂಟಿ ಬಂದರು ಅಂದ್ಕೊಂಡು ತಮಾಷೆ ಮಾಡ್ತಾಯಿದ್ರು. ಸೊ ಇನ್ನು train ಬರೋದು ತುಂಬ ಸಮಯ ಇದ್ದಿದ್ದರಿಂದ ಅಲ್ಲೇ ನಾವು ಸುಮ್ಮನೆ ಟ್ರೈನಲ್ಲೆಲ್ಲ ನಿಂತ್ಕೊಂಡು ಫೋಟೋ ಎಲ್ಲ ತೆಗೆಸ್ಕೊತಾ ಇದ್ವಿ.
ನಿಂತಿರೋ ಟ್ರೈನಲ್ಲಿ
ಫೋಟೋ ವೀಡಿಯೋ ಎಲ್ಲ ಮಾಡ್ಕೊಂಡ್ವಿ. ಯಾಕೆಂದರೆ ಹೋಗ್ತಾ ಇರೋ ಟ್ರೈನಲ್ಲಿ ಫೋಟೋ ವೀಡಿಯೋ ತಗೊಳ್ಳೋಷ್ಟು ಧೈರ್ಯ ನಮಗಿಲ್ಲ. ಸೊ ಹಾಗಾಗಿ ನಿಂತಿರೋ ಟ್ರೈನಲ್ಲೇ ವೀಡಿಯೋ ಫೋಟೋ ಎಲ್ಲ ಮಾಡ್ಕೊಂಡ್ವಿ ಫ್ರೆಂಡ್ಸ್. ಹಾಗೆಯೇ ಯಾರಿಗೆಲ್ಲ ನಮ್ಮ ಕರ್ನಾಟಕದಲ್ಲೇ ನಾವು ತುಂಬ ಜಾಗಗಳನ್ನ ನೋಡಿರೋದಿಲ್ಲ, ಆದರೂ ನಮ್ಮ ಕರ್ನಾಟಕ ಬಿಟ್ಟು ಬೇರೆ ಬೇರೆ ರಾಜ್ಯಗಳನ್ನ ನೋಡೋ ಆಸೆ ಇದೆ, ಕನಸಿದೆ, ಬೇರೆ ರಾಜ್ಯನ ಬೇರೆ ದೇಶನ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಯಾಕೆಂದರೆ ಕೆಲವೊಬ್ರಿಗೇನು ಒಂದು ಕನಸು ಅಂತ ಇದ್ದೇ ಇರುತ್ತೆ ಅಲ್ವಾ, ನಾವು ಈ ಊರು ನೋಡಬೇಕು, ಇಲ್ಲ ಈ ಪ್ಲೇಸ್ಗೆ ಹೋಗಬೇಕು, ಅಲ್ಲಿನ ಊಟ ತಿನ್ನಬೇಕು, ಅಲ್ಲಿನ ಜನಜೀವನ ನೋಡಬೇಕು ಅಂತ ಏನೋ ಒಂದು ಡ್ರೀಮ್ ಇರುತ್ತೆ ಅಲ್ವಾ. ಸೊ ಯಾರಿಗೆಲ್ಲ ಆ ಥರ ಅನಿಸುತ್ತೆ ಅವರು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಹಾಗೆ ಕೆಲವೊಂದು ಸರಿ ಏನಾಗ್ಬಿಡುತ್ತೆ ಅಂದರೆ ಅನ್ಎಕ್ಸ್ಪೆಕ್ಟೆಡ್, ಇವಾಗ ನಾವಂತೂ ನಿಜವಾಗ್ಲೂ ನಾವು ಕನಸಲ್ಲೂ ಅಂದ್ಕೊಂಡಿರಲಿಲ್ಲ ಫ್ರೆಂಡ್ಸ್, ಈ ಥರ ನಾವು ಬೇರೆ ರಾಜ್ಯಕ್ಕೆ ಹೋಗ್ತೀವಿ ಅಂತ ನಾವು ಯಾವಾಗಲೂ ಅಂದ್ಕೊಂಡೇ ಇರಲಿಲ್ಲ. ಆದ್ರೂ ಸಡನ್ನಾಗಿ ನಮಗೆ ಬೇರೆ ಒಂದು ರಾಜ್ಯ ನೋಡೋ ಅವಕಾಶ ಸಿಕ್ತು. ಹಾಗೆ ಕೆಲವೊಬ್ಬರು ಅಂದ್ಕೊಂಡಿರ್ತಾರೆ ಹೋಗಲೇಬೇಕು, ಇಲ್ಲ ಈ ಹಾಲಿಡೇಸಲ್ಲಿ ನಾವು ಈ ಊರಿಗೆ ಹೋಗಬೇಕು, ಆ ಥರ ಎಲ್ಲ ಅಂದ್ಕೊಂಡಿರ್ತೀರಲ್ವ. ಸೊ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ನೋಡೋಣ ಯಾವ್ಯಾವ ಊರಿಗೆ ಹೋಗಬೇಕು ಅಂತ ನಿಮ್ಮ ಆಸೆ ಇದೆ ಅಂತ. ಇನ್ನು train ಬಂತು, ನಾವು ನೆಕ್ಸ್ಟು ಪ್ಲ್ಯಾಟ್ಫಾರ್ಮ್ಗೆ ಹೋಗಬೇಕಿತ್ತು, ಬೇರೆ ಪ್ಲ್ಯಾಟ್ಫಾರ್ಮಲ್ಲಿ ನಿಂತಿದ್ವಿ. ಬೇರೆ ಆ ಪ್ಲ್ಯಾಟ್ಫಾರ್ಮಿಂದ ನೆಕ್ಸ್ಟ್ ಪ್ಲ್ಯಾಟ್ಫಾರ್ಮ್ಗೆ ಹೋಗಿ ನಮ್ಮ train ಬಂದಿತ್ತು. ನಮ್ಮದು B10 ಆಗಿತ್ತು. ಹುಡ್ಕೊಂಡು ಸರ್ಚ್ ಮಾಡ್ಕೊಂಡು ಹೋಗ್ತಾ ಇದ್ವಿ.
ಮತ್ತೆ ಫ್ರೆಂಡ್ಸ್, ನಿಮಗೆ ಇಷ್ಟವಾದ ಊರು ಯಾವ ಊರಿಗೆ ಹೋಗಬೇಕು ಅಂತ ಕೇಳಿದ್ದೀರಾ, ಕಮೆಂಟ್ ಮಾಡಿ ಅಂತ ಹೇಳಿದ್ದೀರಾ. ಕಮೆಂಟ್ ಮಾಡಿದ್ರೆ ನೀವೇನಾರು ಕರ್ಕೊಂಡು ಹೋಗ್ತೀರಾ ಅಂತ ಕೇಳಬೇಡಿ, ಸುಮ್ಮನೆ ತಿಳ್ಕೊಳ್ಳೋ ಒಂದು ಕ್ಯೂರಿಯಾಸಿಟಿ ಅಷ್ಟೇ, ಓಕೆನಾ? ಯಾಕೆಂದರೆ ಆ ಥರನೂ ಕ್ವಶನ್ಗಳು ಬರುತ್ತೆ ಅಂತ ಗೊತ್ತು ನನಗೆ. ಸೊ ಅದಕ್ಕಾಗಿ ತಿಳ್ಕೊಳ್ಳೋ ಒಂದು ಕ್ಯೂರಿಯಾಸಿಟಿಗೋಸ್ಕರ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳಿದ್ವಿ. ಆ್ಯಂಡ್ ನೆಕ್ಸ್ಟು ಟ್ರೈನಲ್ಲೇ ಊಟ ತಗೊಂಡ್ವಿ, ಹೊಟ್ಟೆ ಹಸಿತಾ ಇತ್ತು.
ಓಕೆ ಓಕೆ, ಎಲ್ಲ ಇನ್ನೇನು ಮಾಡೋದು, ಕೆಲವೊಂದು ಸರಿ ಕೆಲವೊಂದು ಪರಿಸ್ಥಿತಿಗೆ ತಕ್ಕಂಗೆ ನಾವು ಅಡ್ಜಸ್ಟ್ ಆಗಿಬಿಡ್ಬೇಕು. ಅನಿವಾರ್ಯತೆ, ಅವಶ್ಯಕತೆ, ಆ ಪರಿಸ್ಥಿತಿಗೆ ನಾವು ಅಡ್ಜಸ್ಟ್ ಆಗಲೇಬೇಕು. ಸೊ ಮುಂದೆ train ಹತ್ತಿದ ಮೇಲೆ ವೀಡಿಯೋ ಮಾಡಲಿಲ್ಲ. ಇದು ಡೈರೆಕ್ಟು ಡೆಲ್ಲಿಯಿಂದ ಬೆಳಗ್ಗೆಯಿನ ಜಾವ ಜಮ್ಮುಗೆ ತಲುಪಿದ್ವಿ. <laughs> ಏನೋ ಒಂಥರ ಡಿಫ್ರೆಂಟ್ ಫೀಲಿಂಗ್, jammu ಅಂತ ನೋಡಿದ ಕ್ಷಣವೇ ವಾವ್ ಅಂತ ಒಂದು ಫೀಲಿಂಗ್ ಅದು ಬಂತು. ಮಾತ್ರ ಸಖತ್ತು ಚಳಿ ಇತ್ತು ನಮಗೆ. ಎಸ್ಪೆಷಲಿ ನಾವು ಕೊಡಗಲ್ಲಿ ಚಳಿ ನೋಡಿ ಅಭ್ಯಾಸ ಇದೆ. ಆದ್ರೂ ಅಲ್ಲಿನ ಚಳಿಗೆ ಒಂದು ಕ್ಷಣ ಸ್ವಲ್ಪ ಸ್ವಲ್ಪ ಅದ್ರೋದ್ವಿ ಅಂತ ಅಂದ್ಕೊಬೇಕು. ಯಾಕೆಂದರೆ ಆ ಸುಸ್ತು ನಮಗೆ ಆಲ್ರೆಡಿ ಈಗ 2 ದಿನದಿಂದ ಜರ್ನಿನೇ ಆಗ್ತಾಯಿದೆ. ಆ ಸುಸ್ತಿಗೂ ಆ ಚಳಿಗೂ ಒಂದು ಸ್ವಲ್ಪ ಅನ್ನಿಸ್ತು, ಒಬ್ಬ ಹೆಂಗಿರ್ತಾರೆ ಇವರು ಇಲ್ಲಿ ಅಂತ. ಆದರೂ ಖುಷಿಲಿದ್ವಿ, ಯಾಕೆಂದರೆ ಇನ್ನೂ ಪ್ರೋಗ್ರಾಮ್ ಮುಗಿಯೋ ತನಕನೂ ನಮ್ಮ ಎನರ್ಜಿನ ಹಂಗೆ ಇಟ್ಕೊಂಡಿರಬೇಕು ಅಂತ ಅಂದ್ಕೊಂಡೆ ಒಂದು ಖುಷಿಲಿದ್ವಿ, ಚೆನ್ನಾಗಿತ್ತು. ಪುನಃ ಇಲ್ಲಿ jammu ರೈಲ್ವೆ ಸ್ಟೇಷನಲ್ಲಿ ವೇಟಿಂಗ್ ರೂಮಲ್ಲಿ ಎಲ್ಲ ಫ್ರೆಶ್ ಅಪ್ ಆದ್ವಿ. ಹಾಗೆ ಅಲ್ಲೇ ವೇಟಿಂಗ್ ರೂಮಲ್ಲೇ ಜಮ್ಮುದು ಮೇನ್ ಪ್ಲೇಸ್ಗಳು ಯಾವುದು ಅಂತೆಲ್ಲ ತೋರಿಸ್ತಾಯಿದ್ರು. ಅದನ್ನು ಒಂದು ವಿಡಿಯೋ ಮಾಡಿಕೊಂಡೆ. ಆ್ಯಂಡ್ ಅಲ್ಲಿಂದ ನಮಗೆ ಜಮ್ಮುವಿಂದನೂ ಒಂದು ಅರ್ಧ ಗಂಟೆಯಷ್ಟು ಜರ್ನಿ ಮಾಡೋದಿತ್ತು. ಅಷ್ಟೊತ್ತಿಗೆ ಸೂಟ್ ಕೇಸ್ ರಿಪೇರಿ ಮಾಡೋರು ಅಲ್ಲಿ ಸುಮಾರು ಜನದ ಏನಾಗುತ್ತೆ ಅಂದರೆ ಅಲ್ಲಿ luggage ಎಳ್ಕೊಂಡು ಹೋಗ್ಬೇಕಾದ್ರೆ ಸೂಟ್ ಕೇಸು ಎಲ್ಲ ರಿಪೇರಿ ಆಯಿತು. ಆದರೆ ಪುಣ್ಯಕ್ಕೆ ನಿಜವಾಗ್ಲೂ ಅಲ್ಲಲ್ಲೇ ರೆಡಿ ಮಾಡ್ತಾಯಿದ್ರು. ಅದು ಒಂದು ಸ್ವಲ್ಪ ಖುಷಿಯಾಗುತ್ತೆ ಆ ಟೈಮಲ್ಲಿ. ಮತ್ತು ಇಲ್ಲಿ ಮಕ್ಕಳು ಆಟ ಆಡ್ತಾಯಿದ್ರು ಆಯಿತಾ. ನಾನು ಆವಾಗಲೇ ಹೇಳಿದೆ, ಮಕ್ಕಳನ್ನ ಎಷ್ಟೊಂದು ಜೋಪಾನವಾಗಿ ನೋಡ್ಕೊಬೇಕು, ಇಲ್ದೋದ್ರೆ ಅದೊಂಥರ ಭಯ ಕಾಡ್ತಾ ಇರುತ್ತೆ ಅಂತ. ಯಾಕೆ ನೋಡಿ, ಅಲ್ಲಿ ಒಬ್ಬ ತಲೆ ಮೇಲೆ ಬಟ್ಟೆ ಹಾಕೊಂಡು ಬರ್ತಾ ಇದ್ದಾನೆ. ಅಲ್ಲಿ ನೋಡಿ ಮಕ್ಕಳ ಹತ್ರ, ನಮ್ಗೆ ಗೊತ್ತಿರಲಿಲ್ಲ ಅವ್ನು ಯಾರು ಅಂತ ಫ್ರೆಂಡ್ಸ್. ಅದನ್ನ ಸ್ವಲ್ಪನೇ ವೀಡಿಯೋ ಮಾಡ್ಕೊಂಡಿದ್ದು. ಅಂದರೆ ನಾವು ನಮ್ಮ ಪಾಡಿಗೆ ಆವಾಗ ಬೆಳಗಿನ ಜಾವ 6 ಗಂಟೆ 6:30ಗೆ ತಲುಪಿದ್ವಲ್ವ, ಅದೊಂದು ಮಂಕಲ್ಲಿದ್ದು ಮಕ್ಕಳೆಲ್ಲ ಆಟ ಆಡ್ತಾ ಇದ್ರಲ್ವ ಅಂದ್ಕೊಂಡು ಎಲ್ಲ ಹಂಗೆ ರೆಸ್ಟ್ ಮಾಡ್ತಾಯಿದ್ವು. ಯಾಕೋ ಒಂದು ಸ್ವಲ್ಪ ಹೊತ್ತಾದ್ಮೇಲೆ ನೋಡ್ತೀವಿ, ಇವ್ನು ಹಿಂಗೇ ನೋಡ್ತಿದ್ದಾನೆ, ಬಾಯಲ್ಲಿ ಒಂದು ಜಲ್ನ ಸುರಿಸ್ತಾ ಇದ್ದಾನೆ. ಹೆಂಗೆ ಭಯ ಆಗೋಯ್ತು ಅಂದರೆ ಅವಾಗ ಸಡನ್ನಾಗಿ ನಾವೆಲ್ಲ ಮಕ್ಕಳನ್ನೆಲ್ಲ ಕರ್ಕೊಂಬಿಟ್ಟು, ಅವ್ನು ಇನ್ನೇನು ಯಾವ ಥರ ನೋಡ್ತಾ ಇದ್ದ ಅಂದರೆ ಮಕ್ಕಳನ್ನೆಲ್ಲ ಎತ್ಕೊಂಡು ಹೋಗ್ಬಿಡ್ತೀನೇನೋ ಅನ್ನೋ ಥರ ನೋಡ್ತಾ ಇದ್ದ. ಆಮೇಲೆ ನಾವಲ್ಲಿ ಇನ್ಫಾರ್ಮ್ ಮಾಡಿದ್ವಿ, ಹಾಗೆ ಅವರು ಹೇಳಿದರು ಕೇರ್ಫುಲ್ಲಾಗಿ ಮಕ್ಕಳನ್ನ ನೋಡ್ಕೊಳ್ಳಿ, ಈ ಥರದವರೆಲ್ಲ ಇಲ್ಲಿ ಇರ್ತಾರೆ, ಹುಷಾರಾಗಿ ನೋಡ್ಕೊಳ್ಳಿ ಮಕ್ಕಳನ್ನ ಅಂತ. ಸೊ ಆವಾಗ ಸ್ವಲ್ಪ ಮಕ್ಕಳುಗಳು ಕೂಡ ಒಂದು ಸ್ವಲ್ಪ ಹೊತ್ತು ಎದುರೋದ್ರು ಪಾಪ. ರಿಯಲಾಗಿ ನೋಡಬೇಕಿತ್ತು ಅವನ್ನ ಹೆಂಗಿದ್ದ ಅಂದರೆ ಒಂಥರ ಕಣ್ಣು ಬಿಟ್ಕೊಂಡು ಬಾಯಲ್ಲಿ ಫುಲ್ಲು ಜಲ್ ಸುರಿಸ್ತಾ ಇದ್ದ. ನಿಜವಾಗ್ಲೂ ಎಷ್ಟೊಂದು ಹೆದರಿಕೆ ಆಯಿತು ಅಂದರೆ ಸಖತ್ ಹೆದರಿಕೆ ಆಯಿತು. ಅದಾದಮೇಲಂತೂ ನಾವು ಮಕ್ಕಳುಗಳನ್ನ ಜೊತೆ ಬಿಟ್ಟು ಎಲ್ಲೂ ನಾವು ಹೋಗ್ತಾನೇ ಇರಲಿಲ್ಲ. ಅದಕ್ಕೆ ಹೇಳಿದ್ದು, ಹೊರಗಡೆಗೆ ಹೋದಾಗ ಎಲ್ಲ ಊರಲ್ಲೂ ಹಂಗಿರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಆದರೂ ನಮ್ಮ ಎಚ್ಚರಿಕೆಯಲ್ಲಿ ನಾವಿರಬೇಕು. ಯಾಕೆಂದರೆ ನಾವೆಲ್ಲೋ ಒಂದು ಕಡೆ ಅಡ್ಗ್ಯಾನ ಆಗಿ ಮಕ್ಕಳನ್ನ ಒಂದು ಕಡೆ ಎಲ್ಲೋ ಕೈ ಬಿಟ್ಬಿಟ್ಟು ಅವ್ರ ಪಾಪ ಎಲ್ಲೋ ಹೋಗ್ತಾರೆ, ಅವ್ರಿಗೂ ಊರು ಗೊತ್ತಿರೋದಿಲ್ಲ. ಮತ್ತೆ ಪಶ್ಚಾತ್ತಾಪ ಪಡೋಕ್ಕಿಂತ ಎಲ್ಲಿ ಹೋದಾಗಲೂ ಅಷ್ಟೇ ನಾವು ಮಕ್ಕಳನ್ನ ಆದಷ್ಟು ಸೇಫಾಗಿ ನೋಡ್ಕೋಬೇಕು. ನಿಮಗೆ ಆ ವಿಡಿಯೋನ ನಿಜವಾಗ್ಲೂ ನಾನು ಹಾಗೆ ಮಕ್ಕಳು ಆಟಾಡೋ ವಿಡಿಯೋ ಮಾಡ್ತಾಯಿದ್ದೆ, ನೋಡಿದ್ರೆ ಆ ವಿಡಿಯೋ ಸಿಕ್ಬಿಡ್ತು, ಒಳ್ಳೇದಾಯಿತು. ಯಾಕೆಂದರೆ ಆ ಥರದೊಂದು ವಿಡಿಯೋ ಹಾಕಿರೋದ್ರಿಂದ ನಿಮಗೂ ಕೂಡ ನೆಕ್ಸ್ಟ್ ಟೈಮ್ ಎಲ್ಲರೂ ಹೋದಾಗ ಮಕ್ಕಳುಗಳನ್ನ ಸೇಫಾಗಿ ನೋಡ್ಕೋಬೇಕು ಅಂತ ಒಂದು ಸಣ್ಣ ಐಡಿಯಾಸ್ ಬರುತ್ತೆ. ಸೊ ನಾವಲ್ಲೇ ಆಮೇಲೆ ಅಲ್ಲಿಂದ ಹೊರಟ್ವಿ. ಅಲ್ಲಿ ಪಕ್ಕದಲ್ಲಿ ಹೋಟೆಲಲ್ಲಿ ನಮ್ಗೆ ಇನ್ನು ಯಾವ food ತಗೋಬೇಕು ಅಂತ ಅನ್ನಿಸ್ತಾ ಇರಲಿಲ್ಲ ನಮಗೆ. ಅಷ್ಟೊತ್ತಿಗೆ ಆಗಲೇ ಇನ್ನೂ ಒಂದೆರಡು ಸರಿ ಊಟ ಮಾಡಿದ್ದೀವೇನೋ ಅಲ್ಲಿ, ಆಗಲೇ ನಮಗೆ ನಮ್ಮೂರಿನ ಊಟ ನೆನಪಾಗ್ತಾಯಿತ್ತು. ಹಂಗಂತ ಹೇಳಿ ಅಲ್ಲಿ ದೋಸೆ ಮತ್ತು ಮಸಾಲೆ ದೋಸೆ ಆರ್ಡ್ರ್ ಮಾಡ್ಕೊಂಡ್ವಿ. ಆದರೂ ಅದು ಕೂಡ ನಮ್ಮೂರು ಟೇಸ್ಟ್ ಅನ್ನಿಸ್ತಾ ಇರಲಿಲ್ಲ. ನಮಗೆ ಫುಡ್ಗೆ ಅಡ್ಜಸ್ಟ್ ಆಗೋಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ಸೊ ನಾವು ಮಕ್ಕಳಿಗೆ dance ಪ್ರೋಗ್ರಾಮ್ ಇತ್ತಲ್ವಾ, ಅಲ್ಲಿ ನಮಗೆ ರೂಮ್ ಮಾಡಿದರು. ನಾವು ಆಲ್ರೆಡಿ ಪೇ ಮಾಡಿದ್ವಿ. ಸೊ ರೂಮ್ ಕೊಟ್ಟಿದ್ದರು, ಆದರೆ ಆ ರೂಮ್ ನಮಗೆ ಮಧ್ಯಾಹ್ನ ಮೇಲೆ ಕೊಡೋದು ಅಂತ ಹೇಳಿದರು. ಅದಕ್ಕಾಗಿ ನಾವು
ನಾವು ಅದಕ್ಕಾಗಿ ಯಾವ್ದಾದ್ರು ಪ್ಲೇಸ್ ವಿಸಿಟ್ ಮಾಡ್ಕೊಂಡು ಬರೋಣ ಅಂತ ಹೊರಟ್ವಿ. ಅಲ್ಲೇ ಮನ್ಸಾರ್ Lake ಅಂತಂದರೆ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ಅಲ್ಲಿಗೆ ಹೊರಟ್ವಿ ನಾವೆಲ್ಲರೂ. ಇಲ್ಲಿ ನೋಡಿ ಬೋರ್ಡ್ ಹಾಕಿದ್ರು. ನನಗಲ್ಲಿ ಏನು ಇಷ್ಟ ಆಯ್ತು ಗೊತ್ತಾ, ಬೆಂಗಳೂರು ಇಡ್ಲಿ ಅಂತ ಹೇಳಿದ್ರಲ್ಲ, ಅದನ್ನ ನೋಡಿ ಪರವಾಗಿಲ್ಲ, ಜಮ್ಮುಲು ಕೂಡ ಬೆಂಗಳೂರು ನಮ್ಮ ಕರ್ನಾಟಕ ಸ್ಪೆಷಲ್ ಐಟಮ್ಸ್ನ ಹಾಕೊಂಡಿದ್ದಾರಲ್ವ ಅಂತ ಖುಷಿ ಆಯಿತು. ಇವಾಗ ಎಲ್ಲರೂ ಒಂದು ಗಾಡಿ ಮಾಡಿಕೊಂಡು ಮನ್ಸಾರ್ Lake ಕಡೆ ಹೊರಟ್ವಿ. ನಮಗೆ ಈ ಪ್ಲೇಸ್ ನೋಡ್ತಾ ಇದ್ದರೆ ತುಂಬ ಏನು ಡಿಫ್ರೆನ್ಸ್ ಅನ್ನಿಸ್ತಾ ಇರಲಿಲ್ಲ. ಯಾಕೆಂದರೆ ಆಲ್ಮೋಸ್ಟ್ ಆಲ್ ಕೊಡಗು ಥರನೇ, ನಮ್ಮ ಕೊಡಗು ಇದೇ ಥರ ಇರೋದು. ಅಂದರೆ ನಾವು ಎತ್ತ ಕಡೆ ನೋಡಿದ್ರು ಕಾಫಿ ಗಿಡ ಕಾಣಿಸುತ್ತೆ, ಇಲ್ಲಿ ಬೇರೆ ಮರ ಗಿಡ ಬೆಟ್ಟ ಕಾಣಿಸುತ್ತೆ. ಆಲ್ಮೋಸ್ಟ್ ಆಲ್ ನಮಗೆ ಕೊಡಗು ಫೀಲಿಂಗೇ ಕೊಡ್ತಾಯಿತ್ತು, ಏನು ಚೇಂಜಸ್ ಅಂತ ಅನ್ನಿಸ್ತಾ ಇರಲಿಲ್ಲ. ಆದರೆ ನಮ್ಮ ಕೊಡಗು ತುಂಬಾ ನೀಟಾಗಿದೆ, ಚೆನ್ನಾಗಿದೆ. ಬಟ್ ಇಲ್ಲಿ ಸ್ವಲ್ಪ ಜನ ನೀಟ್ನೆಸ್ನ ಇನ್ನೂ ಮೇಂಟೈನ್ ಮಾಡಬೇಕು ಅಂತ ಅನಿಸ್ತು. ಸೊ ಫೈನಲಿ ನಾವಲ್ಲಿ ಮನ್ಸಾರ್ Lake ಹತ್ರ ತಲುಪಿದ್ವಿ. ಅಲ್ಲೇ ಊಟಕ್ಕೆ ನಿಲ್ಲಿಸಿದ್ವಿ. ಎಲ್ಲೋದ್ರೂ ಊಟದ್ದೇ ಪರದಾಟ ಗುರು. ಅಯ್ಯೋ, ಅವಾಗ ಇನ್ನೂ 2-3 ಸರಿನೂ ತಿಂದಿಲ್ಲ, ನಮ್ಗೆ ಆಗಲೇ food ಬೇಜಾರು ಹಿಡ್ದೋಗ್ಬಿಟ್ಟಿತ್ತು, ಬಾಯಿಗೆ ಟೇಸ್ಟೇ ಕೊಡ್ತಾ ಇರಲಿಲ್ಲ. ಅದೇನೋ ನಮಗೆ ಫುಡ್ಡೇ ಅಡ್ಜಸ್ಟ್ ಆಗ್ತಾಯಿರಲಿಲ್ಲ. ಲಾಸ್ಟ್ಗೆ ಹೋಗಲಿ Maggi ಯಾರು ತಗೊಳ್ಳೋಣ, ಅದನ್ನಾರು ತಿಂದರೆ ಎಲ್ಲೋ ಸ್ವಲ್ಪ ಹೋಮ್ಲಿ ಫೀಲ್ ಆಗುತ್ತೆ ಅಂದ್ಕೊಂಡು Maggi ತಗೊಂಡ್ರು ಅದು ಟೇಸ್ಟ್ ಇಲ್ಲ. ಕಡೆಗೆ ಸುಮ್ಮನೆ ಬಿಸಿಲು ಕಾಯ್ಕೊಂಡು ಕೂತಿದ್ವಿ. ಹೆಂಗೋ ತಿಂದ್ಬಿಟ್ಟು ಊಟ ಅಡ್ಜಸ್ಟ್ ಆಗ್ತಾಯಿಲ್ಲ, ಹೊಟ್ಟೆ ತುಂಬ್ತಾಯಿಲ್ಲ, ಆದರೂ ಊಟ ಮಾಡದೆ ಇರೋಕ್ಕಾಗ್ತಾಯಿಲ್ಲ ಅನ್ನೋ ಪರಿಸ್ಥಿತಿಯಾಗಿತ್ತು ನಮ್ಮದು.
ಆದ್ರೂ ನಗ್ನಗ್ತಾ enjoy ಮಾಡ್ತಾ ಮಾಡ್ತಾ ಇದ್ವಿ. ಆದರೂ ಮನಸ್ಸಲ್ಲೆಲ್ಲೋ ಒಂದು ಕಡೆ ನಾವು ಜಮ್ಮುಲಿದ್ದೀವಿ ಅನ್ನೋ ಒಂದು ಮೈಂಡಲ್ಲಿತ್ತಷ್ಟೇ ನಮಗೆ. ನಮಗಿಂತ ಮಕ್ಕಳಿಗೆಲ್ಲ ಖುಷಿಯಾಗಿ ಸಖತ್ ಖುಷಿ ಖುಷಿಯಾಗಿದ್ದರು. ಅಲ್ಲಿ ನೋಡಿ ಮೀನುಗಳು ಎಷ್ಟೆಷ್ಟು ದಪ್ಪ ಇದೆ ಅಂತ ಹೇಳಿದ್ರೆ, ನೋಡ್ತಾ ಇದ್ದರೆ ಫ್ರೈ ಮಾಡ್ಕೊಂಡು ತಿನ್ನೋಣ ಅಂತ ಅನ್ನಿಸ್ತಾ ಇತ್ತು. ಅಕಸ್ಮಾತ್ ನಾವಲ್ಲಿ ಏನಾದ್ರು ಫ್ರೈ ಮಾಡ್ಕೊಂಡು ತಿಂದರೂ ಆ ಟೇಸ್ಟ್ ಬೇರೆ ಥರ ಇರ್ತಿತ್ತೇನೋ. ನಾವು ಆ್ಯಕ್ಚುಲಿ ನಾನ್ ವೆಜ್ ಪ್ರಿಯರೇ, ಬಟ್ ಒಂದು ವಾರ ನಾನ್ ವೆಜ್ ಇಲ್ದಿರೋ ಟೈಮ್ ಅದು. ಎಸ್ಪೆಷಲಿ ನಾವು ಕೂರ್ಗಲ್ಲಿ ನಾನ್ ವೆಜ್ ಇಲ್ದೇ ಇರೋದೇ ಕಮ್ಮಿ. ಆದರೆ ಜಮ್ಮುಲಿ ನಮ್ಮನ್ನ ವೆಜ್ ಪ್ರಿಯರ್ ಮಾಡಿಬಿಟ್ಟಿದ್ರು ಅಲ್ವಾ. ಒಟ್ನಲ್ಲಿ ಪ್ಲೇಸ್ ಅಂತೂ ತುಂಬ ಚೆನ್ನಾಗಿತ್ತು, ಖುಷಿ ಆಯಿತು. ಎಷ್ಟು ಚೆನ್ನಾಗಿ ಹೋಗ್ತಾಯಿದೆ ನೋಡಿ ಮೀನು, ಎಷ್ಟು ಹತ್ರದಲ್ಲಿ ಹೋಗ್ತಾ ಇದೆ ಅಂತ ಹೇಳಿದ್ರೆ, ಮೊದಲೇ ಹೇಳ್ತಾರಲ್ವ, ಹೆಣ್ಣಿನ ಮನಸ್ಸು ಮೀನಿನ ಅಡುಗೆ ಎರಡನ್ನೂ ಕಂಡುಹಿಡಿಯೋಕ್ಕಾಗಲ್ಲ ಅಂತ. ಆ ಥರ ಹೋಗ್ತಾಯಿತ್ತು ಮೀನು. ನನ್ನ ಮಗ ಅಂತ ಮೀನನ್ನ ಅವಾಗವಾಗ ಹೋಗಿ ಹೋಗಿ ಮುಟ್ತಾಯಿದ್ದ. ನನಗೆ ಬೇರೆ ಭಯ ಎಲ್ಲಿ ಕಚ್ಬಿಡುತ್ತೋ ಅದು ಅಂತ. ಆದರೂ ಅವಕ್ಕೊಂಥರ ಖುಷಿ ಮಕ್ಕಳಿಗೆ. ಮತ್ತು ಅಲ್ಲೇ ಬೋಟಿಂಗೆಲ್ಲ ಹೋದ್ವಿ. ಫುಲ್ಲು ಸುಮಾರು ಒಂದು ಅರ್ಧ ಗಂಟೆಗೆ 100 ರೂಪಾಯಿನೂ ತೊಗೊಂಡ್ರು. ಚೆನ್ನಾಗಿತ್ತು ಅದೊಂಥರ ಎಕ್ಸ್ಪೀರಿಯೆನ್ಸು. ನಮಗೆ ಎಸ್ಪೆಷಲಿ ಮನಸ್ಸಲ್ಲಿ ನಮ್ಮೂರು ಬಿಟ್ಟು ಬಂದಿದ್ದೀವಿ ಅನ್ನೋದೊಂದು ಫೀಲಿಂಗ್ ಕಾಡ್ತಾಯಿತ್ತು. ಈ ಥರ ಹೊಸ್ದಾಗಿ ಏನೋ ಹೋದಾಗ ಸ್ವಲ್ಪ ಹೊತ್ತು ಮನಸ್ಸು ಆ ಕಡೆಗೆ ಅಟ್ರ್ಯಾಕ್ಟ್ ಆಗ್ತಾಯಿತ್ತಲ್ವ, ಸೊ ಮೈಂಡ್ ಸ್ವಲ್ಪ ಡೈವರ್ಟ್ ಆಗ್ತಾಯಿತ್ತು. ಆದ್ರೂ ಬೇರೆ ಕಡೆಗೆ ಹೋಗಿ ಅಡ್ಜಸ್ಟ್ ಆಗೋಕ್ಕೆ ಒಂದು ಸ್ವಲ್ಪ ದಿನಗಳೇ ಬೇಕಾಗುತ್ತೆ ಅಲ್ವಾ. ಅದಕ್ಕೆ ಹೇಳೋದು ಸಂಸಾರ ಅಂತ. ಸಂಸಾರ ಅಂತ ಒಂದು ಸಾಗರದಲ್ಲಿ ಮುಳುಗೋಗ್ಬಿಟ್ಟಿರ್ತೀವಿ ನಾವು. ಸೊ ಅದರಿಂದ ಹೊರಗಡೆ ಬಂದಾಗ ಸ್ವಲ್ಪ ಟೈಮ್ ಬೇಕಾಗುತ್ತೆ ಬೇರೆ ಒಂದು ವಾತಾವರಣಕ್ಕೆ ಅಡ್ಜಸ್ಟ್ ಆಗಲಿಕ್ಕೆ ಅಲ್ವಾ. ನಾವೀಗ ಸಿಟ್ಟಲ್ಲಿ ಮಾಮೂಲಿ ಅಂದ್ಬಿಡ್ತೀವಿ, ಅಪ್ಪ ಎಲ್ಲರೂ ಹೋಗಿ ಒಂದು ವಾರ ಇದ್ದು ಬರಬೇಕು, ಸಾಕಾಗಿದೆ ಮನೆ ಕೆಲಸ ಮಾಡಿ ಮಾಡಿ ಅಂತ ಹೇಳ್ತಾ ಇರ್ತೀವಿ. ಬಟ್ ಅದು ಆ ಕ್ಷಣಕ್ಕೆ ಮಾತ್ರ ಚಂದ. ಆದರೆ ನಿಜವಾಗ್ಲೂ ಮನೆಯನ್ನೆಲ್ಲ ಬಿಟ್ಟಿರೋದು ಒಂದು ಸ್ವಲ್ಪ ಕಷ್ಟನೇ ಅಂತ ಅನಿಸುತ್ತೆ. ಮತ್ತು ಅಲ್ಲೇ ಪಕ್ಕದಲ್ಲಿ ಒಂದು ರೆಸ್ಟೋರೆಂಟ್ ಇತ್ತು. ಅಲ್ಲಿ ಈ food ತಗೊಂಡ್ವಲ್ವ ಫ್ರೆಂಚೀಸು, ಇದು ಒಂದೇ ಗುರು ನಮಗೆ ಇಷ್ಟ ಆಗಿದ್ದು.
ಹಾಯ್ ಗೈಸ್, ಎಲ್ಲರೂ ಹೇಗಿದ್ದೀರಾ?
ನಿಜವಾಗ್ಲೂ ಸ್ವಲ್ಪ ಚೆನ್ನಾಗಿತ್ತು, ಬಾಯಿಗೆ ಸ್ವಲ್ಪ ಟೇಸ್ಟ್ ಅನ್ನಿಸ್ತು.
ನಾವು ಇವತ್ತು ಬಸ್ಸಲ್ಲಿ ಇದ್ದೀವಿ. ಇದು ಜಮ್ಮುದ ಬಸ್.
ಬೆಂಗಳೂರಲ್ಲಿ ತಿಂದಿದ್ದ ಪಲಾವ್ಗೂ ಇಲ್ಲಿ ಫ್ರೆಂಚೀಸ್ ತಿಂದ್ವಲ್ಲ, ಅದೇ ಸ್ವಲ್ಪ ಮನಸ್ಸಿಗೆ ಇಷ್ಟ ಆಗಿದ್ದು.
ಸೊ ಹೆಂಗಿರ್ತದೆ ಮತ್ತೆ ಎಲ್ಲಾರನ್ನ ಇಂಟ್ರೊಡ್ಯೂಸ್ ಮಾಡಿಸಿಕೊಡ್ತೀನಿ, ಬನ್ನಿ ಹೋಗೋಣ. This is driver uncle.
ಓಕೆ, ಇವಾಗ ಇಲ್ಲಿ ಬಸ್ಸಲ್ಲಿ ವಾಪಸ್ ರಿಟರ್ನ್ ಹೋಗ್ಬೇಕಾದ್ರೆ ಸಂಜೆನೇ ಆಗೋಗಿತ್ತು.
ಇವ್ರ ಹೆಸರು ತುಳಸಿ ಮುರುಗೇಶ್. ಹಲೋ, ಹಾಯ್ ಶ್ರೀದೇವಿ, ಹಾಯ್ ಜೀಜಾನ್ ರೀಜಾಂಟಿ.
ಸೊ <laughs> ಇಲ್ಲಿ ವ್ಲಾಗ್ ಸ್ಟಾರ್ಟ್ ಮಾಡ್ತಾರೆ ನನ್ನ ಫ್ರೆಂಡು ನೋಡಿ ಇವಾಗ.
ಕಾಫಿ ಆಯ್ತಾ ಎಲ್ಲಾರ್ದು? ಓಕೆ, ಎಸ್, ನಂದಾಯ್ತು. ಓಕೆ, enjoy. ಹೇಗ ಅನಿಸ್ತಿದೆ jammu?
ಸೊ ಎಲ್ಲರ ಬಗ್ಗೆ ಕೇಳುವ, ಎಲ್ಲರೂ ಏನ್ ಹೇಳ್ತಾರೆ ಅಂತ. This is conductor ಮಾಮ. So this is our Chitlakshana and this is Advika. Advika, hi ಮಾಡು. ಚಿತ್ತಣ್ಣ, ಹಾಯ್.
ಏ ವಿಷ್ಣುಣ್ಣ, ಆಯ್ತಲ್ಲ.
ಚಿತ್ತು ಅಣ್ಣ, ನಿಮ್ಗೆ ಹೇಗೆ ಅನಿಸ್ತಿದೆ jammu?
ಎಲ್ಲ ಕೇಳಿ ಬಾ, ಆಮೇಲೆ ಹೇಳ್ತೀನಿ.
ಓಕೆ. ಹಾಯ್ ಭವಿತ್. ಹಾಯ್ ಭವಿತ್ ಅವರಮ್ಮ. This is our vlog aunty. ಅವ್ರ ಮೊಬೈಲಿಂದಾನೇ ಮಾಡ್ತಿರೋದು. ಆಂಟಿ.
ಸ್ನಾನ ಮಾಡ್ಬೇಕಾ ಬೇಡ ಅಂತ ಡೌಟ್ ಆಗ್ತದೆ.
ಹಲೋ, ಹೇಗ ಅನ್ನಿಸ್ತಿದೆ jammu?
ಓಕೆ ಓಕೆ, ಪರವಾಗಿಲ್ಲ, ಬರ್ಬೋದು.
ಒಂದ್ಸಲ ಬರ್ಬೋದು. ಅಂದ್ರೆ ಕಣ್ಣಲ್ಲೆಲ್ಲ ಗನ್ ಹಿಡ್ಕೊಂಡು ನಿಂತಿರ್ತಾರೆ.
ಬರ್ಬೋದು ಬರ್ಬೋದು.
ಅಲ್ಲ, ಹಾಯ್ ಹಾಯ್. ಹಲೋ, jammu ಹೇಗೆ ಅನಿಸ್ತಿದೆ?
ಸೇಮ್ coorg ತರನೇ ಅನ್ಸ್ತದೆ, ಏನು ಡಿಫ್ರೆನ್ಸ್ ಇಲ್ಲ.
ನಿಂಗೆ?
ಬಟ್ coorg ನೀಟ್ ಇದೆ, jammu ನೀಟ್ ಇಲ್ಲ.
ಹಾಯ್, ಹಲೋ, jammu ಹೇಗೆ ಅನಿಸ್ತಿದೆ? Super. Hello uncle, aunty, jammu ಹೇಗೆ ಅನಿಸ್ತಿದೆ ನಿಮ್ಗೆ?
ತುಂಬಾ ಚೆನ್ನಾಗುಂಟು.
Hello, hello aunty, hello uncle, jammu ಹೇಗೆ ಅನಿಸ್ತಾ ಉಂಟು?
cold ಕಮ್ಮಿ ಇದೆ.
ಏನು?
ಸ್ವಲ್ಪ cold ಕಮ್ಮಿ ಇದೆ.
ನನಗೆ cold ತುಂಬಾ ಇದೆ.
ಸ್ವಲ್ಪ cold ಬೇಕಿತ್ತು, ಆಗ ಈ ವಿಡಿಯೋನೇ ಇರ್ತಾ ಇತ್ತು.
enjoy ಮಾಡ್ತಿದ್ದೀರಾ?
enjoy ಸಂಜೆ ಒಂದು ಎರಡು ತೆಗ್ದು ಹಾಕಿದ್ರೆ ಮಾಡ್ಬೋದು.
ಓ, ಇಲ್ಲಿ ಸಿಗಲ್ಲ.
ಜಮ್ಮಲ್ಲಿ ಇದೆ ಅದು.
ಓ, ಹಾಯ್ ಹಾಯ್, jammu ಹೆಂಗ ಅನಿಸ್ತಿದೆ? ಚೆನ್ನಾಗಿದ್ಯಾ? ಹಲೋ, ಹಾಯ್, jammu ಹೇಗೆ ಅನಿಸ್ತಿದೆ ನಿಮ್ಗೆ? ಹಾಯ್ ಆಂಟಿ, jammu ಹೇಗೆ ಅನಿಸ್ತಿದೆ? ಸೂಪರ್. ಹಾಯ್ ದಿವ್ಯಾ ಅಕ್ಕ. ಹಾಯ್ ಗಗನ, ಹೆಂಗೆ ಅನಿಸ್ತಿದೆ jammu? ಹೇಳಿ, ನಿಮ್ಮ ಒಪಿನಿಯನ್ಸ್ ಹೇಳಿ. ಹಲೋ ಹಲೋ, jammu ಹೇಗೆ ಅನಿಸ್ತಿದೆ? ಎಂತ ಹೇಳಿ, ನಿಮ್ಮ ಎಕ್ಸ್ಪೀರಿಯನ್ಸ್ ಹೆಂಗೆ ಉಂಟು?
Very good.
Butterfly, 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 butterfly. Where are you going? Where are you going? Where are you going? Where are you going? Out in the garden. Out in the garden. Out in the garden. Out in the garden. Dancing, dancing. Dancing, dancing. Dancing, dancing. Dancing, dancing. Pretty, pretty butterfly. Pretty, pretty butterfly. Lovely, lovely butterfly. Lovely, lovely butterfly. Pretty, pretty butterfly. Pretty, pretty butterfly. Lovely, lovely butterfly. Lovely, lovely butterfly. Okay, guys, bye. Bye. Good night, sweet dreams. Take care. Bye.
Friends, ಎಲ್ಲರೂ ವೀಡಿಯೋ ನೋಡಿ enjoy ಮಾಡಿದಿರಾ ಅಂತ ಅನ್ಕೊತೀನಿ. ಎಲ್ಲರೂ jammu ಬಗ್ಗೆ ಅವ್ರವ್ರ ಎಕ್ಸ್ಪೀರಿಯೆನ್ಸ್ ಹೇಳ್ಕೊಂಡ್ರು. ಏನು ನೋವಲ್ಲೂ ಒಂದು ಬೇಜಾರಲ್ಲೂ ಖುಷಿಯಾಗಿ ಇರುವ ಒಂದು ಸಮಯನ ನೀವು ನೋಡಿದ್ದೀರಾ ಅನ್ಕೋತೀವಿ. ಸೊ ಏನೋ ಒಂದು ಕಡೆ ಅಡ್ಜಸ್ಟ್ ಆಗ್ತಾಯಿಲ್ಲ ಅನ್ನೋಕ್ಕಿಂತ ಹೆಚ್ಚಾಗಿ ನಮ್ಮ ಸುತ್ತಮುತ್ತ ಇರುವವರೆಲ್ಲರೂ ಒಂದು ಸ್ವಲ್ಪ ಕಂಫರ್ಟ್ ಫೀಲ್ ಇದ್ದಾಗ ನಮಗೂ ಕೂಡ ಎಲ್ಲ ಓಕೆ ಅಡ್ಜಸ್ಟ್ ಆಗಿರ್ಬೋದು ಅಂತ ಒಂದು ಫೀಲಿಂಗ್ ಕೊಟ್ಟರು. ತುಂಬ ತುಂಬ thank you ಫ್ರೆಂಡ್ಸ್ಗಳಿಗೆಲ್ರಿಗೂ. ಹಾಗೆ ಫ್ರೆಂಡ್ಸ್, ದಯವಿಟ್ಟು ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಹೋಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವೀಡಿಯೋಸ್ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ. ಅದೇ ಥರ ಇನ್ನು ಮುಂದೆ ಈ ವಿಡಿಯೋನು ಇನ್ನೂ ಕಂಟಿನ್ಯೂ ಆಗುತ್ತೆ. ಸೊ ಆ ವಿಡಿಯೋಗಳಿಗೂ ಸಪೋರ್ಟ್ ಮಾಡಿ ಅಂತ ಹೇಳುತ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Take care, bye bye friends.